ವಸಡಿನ ಕಾಯಿಲೆ ಅಂತ ಹೇಳಿದ್ರೆ ಈ ಹಲ್ಲುಗಳನ್ನ ವಸಡು ಹಿಡ್ಕೊಂಡಿರುತ್ತೆ. ಆ ಹಿಡಿದಿರುವ ವಸಡುಗಳಲ್ಲಿ ಸೋಂಕು ಉಂಟಾದಾಗ ಇದು ವಸಡಿನ ಕಾಯಿಲೆ ಅಂತ ಹೇಳ್ತೀವಿ. ಯೂಶಲಿ ಇದು ಬಾಯಲ್ಲಿ ಸ್ವಚ್ಛತೆ ಕಾಪಾಡದೆ ಕೊಳ್ಳದೆ ಇದ್ದಾಗ ಇದು ಕಾಯಿಲೆ ಬರುತ್ತೆ. ಇದರಲ್ಲಿ ಎರಡು ಬಗೆಗಳಿರುತ್ತೆ. ಒಂದು gingivitis ಅಂತ ಹೇಳ್ತೀವಿ. ಅದು gingivitis ತುಂಬಾ ಅರ್ಲಿ ಸ್ಟೇಜ್ ಅಂತ ಇರುತ್ತೆ. ಸೊ ಅದನ್ನ ನಾವು ರಿವರ್ಸ್ ಮಾಡ್ಬೋದು, ಟ್ರೀಟ್ಮೆಂಟ್ ಮಾಡೋದ್ರಿಂದ ಅದು ರಿವರ್ಸ್ ಆಗುತ್ತೆ. ಅಂದ್ರೆ ಯೂಶಲಿ ಅದು ವಸಡುಗಳೆಲ್ಲ ಏನಿರುತ್ತೆ ಕಲರ್ ಚೇಂಜ್ ಆಗುತ್ತೆ, ಅಂದ್ರೆ ಬ್ರೈಟ್ ರೆಡ್ ಕಲರ್ ಬರುತ್ತೆ, ಮತ್ತೆ ಸೋಲನ್ ಆಗತ್ತೆ, ಮತ್ತೆ ಬ್ಲೀಡಿಂಗ್ ಕೂಡ ಆಗತ್ತೆ. ಸೊ ಈ ಸ್ಟೇಜ್ನ ನಾವು ರಿವರ್ಸ್ ಮಾಡ್ಕೋಬಹುದು ಕೆಲವೊಂದು ಟ್ರೀಟ್ಮೆಂಟ್ ಇಂದ. ಇಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಸ್ಟೇಜ್ಗೆ ಪ್ರೋಗ್ರೆಸ್ ಆಗುತ್ತೆ, ಅಂದ್ರೆ ಅದು ಪೆರಿಯೋಡಾಂಟೈಟಿಸ್ ಅಂತ ಆಗತ್ತೆ. ಸೊ ಪೆರಿಯೋಡಾಂಟೈಟಿಸ್ ಅಲ್ಲಿ ಏನಾಗುತ್ತೆ, ಅದು ಇನ್ಫೆಕ್ಷನ್ ಇನ್ನು ಸ್ವಲ್ಪ ಡೀಪ್ ಆಗಿ ಗಮ್ಸ್ ಇಂದ ಡೀಪ್ ಆಗಿ ಒಳಗಡೆ ಹೋಗುತ್ತೆ. ಸೊ ಒಳಗಡೆ ಹೋದಾಗ ಹಲ್ಲಿನ ಸುತ್ತ ಇರೋ ಮೂಳೆಗಳಿಗೆ ಎಫೆಕ್ಟ್ ಆಗತ್ತೆ. ಸೊ ಅದು ಮೂಳೆಗಳ ಲೆಂತ್ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಅದು ಕಡಿಮೆ ಆದಾಗ ಹಲ್ಲಿನ ಸಪೋರ್ಟಿಂಗ್ ಸ್ಟ್ರಕ್ಚರ್ ಹಲ್ಲು ಅಲ್ಲಾಡೋದಕ್ಕೆ ಶುರು ಆಗತ್ತೆ. ಸೊ ಹಲ್ಲು ಅಲ್ಲಾಡಿ ಆಮೇಲೆ ಕೆಳಗೆ ಬಿದ್ದು ಹೋಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಪ್ರಾಥಮಿಕ ಕಾರಣ ಅಂದ್ರೆ ಪೂರ್ oral hygiene ಅಂತ ಹೇಳ್ತೀವಿ. ಅಂದ್ರೆ ಬಾಯಿ ಸ್ವಚ್ಛತೆ ಸರಿಯಾಗಿ ಕಾಪಾಡದೆ ಕೊಳ್ಳದೆ ಇರುವಂತಹದ್ದು ಮುಖ್ಯವಾದ ಕಾರಣ ಆಗತ್ತೆ. ಕೆಲವು ಪೇಷಂಟ್ಸ್ಗಳಿಗೆ ಹ್ಯಾಬಿಟ್ಸ್ ಇರುತ್ತೆ ಅಂತ ಹೇಳಿದ್ರೆ, ಈಗ ಸ್ಮೋಕಿಂಗು, ಸಿಗರೇಟ್ ತುಂಬಾ ಸ್ಮೋಕ್ ಮಾಡ್ತಾ ಇರ್ತಾರೆ ಅಂತವ್ರಿಗೆ, ಕೆಲವರಿಗೆ ಗುಟ್ಕಾ ತಿನ್ನುವಂತಹ ಅಭ್ಯಾಸ ತುಂಬಾ ಜಾಸ್ತಿ ಇರುತ್ತೆ, ಆ ತರ ಇರುತ್ತೆ. ಮತ್ತೆ ಕೆಲವರಿಗೆ ಕಾಂಪ್ಲಿಕೇಶನ್ಸ್ ಅಂತ ಹೇಳಿದ್ರೆ ಡಯಾಬಿಟಿಸ್ ಇರುತ್ತೆ, ಆ ತರ ಪೇಷಂಟ್ಸ್ಗಳಿಗೂ ಕೂಡ ಇದು ಕಾರಣ ಆಗತ್ತೆ. ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಕೂಡ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ ಮೆನೋಪಾಸ್ ಕಂಡೀಷನ್ಗಳಲ್ಲಿ ಮತ್ತೆ ಪ್ರೆಗ್ನೆನ್ಸಿಗಳಲ್ಲಿ ಈ ತರ ಎಲ್ಲ ಆಗತ್ತೆ. ಆರಂಭಿಕ ಲಕ್ಷಣ ಅಂತ ಹೇಳಿದ್ರೆ, ನೀವು ಒಂದು ಫೈನ್ ಡೇ ಬೆಳಿಗ್ಗೆ ಎದ್ದು ಬ್ರಷ್ ಮಾಡೋದಕ್ಕೆ ಹೋಗ್ತೀರಾ. ಸೊ ಕನ್ನಡಿಲಿ ನೋಡ್ಕೊಂಡ್ರೆ ಹಲ್ಲಿನಲ್ಲಿ ಬ್ರಷ್ ಇದು ವಸಡಿನಲ್ಲಿ ಇರುವಂತಹ ಕಲರು ಚೇಂಜ್ ಆಗಿರುತ್ತೆ, ಅಂದ್ರೆ ಬ್ರೈಟ್ ರೆಡ್ ಆಗಿರುತ್ತೆ. ಅದು ಮುಟ್ಟಿದ್ರೆ ತುಂಬಾನೇ ಪೇನ್ಫುಲ್ ಆಗಿರುತ್ತೆ. ಮತ್ತೆ ಬ್ರಷ್ ಮಾಡಿದ್ರೆ ಬ್ಲೀಡಿಂಗ್ ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತೆ ಅದು ಏನಾಗುತ್ತೆ, ನೀವು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಅದು ವಸಡು ಅದರಿಂದ ಸ್ಟೇಜ್ ಇಂದ ಅದನ್ನ ಆ ಸ್ಟೇಜ್ ಇಂದ ಸ್ವಲ್ಪ ಕೆಳಗಡೆ ಸರಿದಿರುತ್ತೆ, ಅದ್ರ ನಾರ್ಮಲ್ ಲೆಂತ್ ಇಂದ ಸ್ವಲ್ಪ ಕೆಳಗಡೆಗೆ ಸರಿದ್ ಬಿಟ್ಟಿರುತ್ತೆ. ಸೊ ಮತ್ತೆ ಬ್ರಷ್ ಮಾಡಿ ಆದ್ಮೇಲೂ ಕೂಡ ಕೆಲವೊಂದು ಬಾಯಿ ವಾಸನೆಗಳು ಹೋಗೋದಿಲ್ಲ, ಹಾಗೆ ಬಾಯಿ ವಾಸನೆನೂ ಕೂಡ ಹಾಗೆ ಇರುತ್ತೆ. ಇದು ಒಂದು ಸಿಂಪಲ್ ಡೆಂಟಲ್ ಎಕ್ಸಾಮಿನೇಷನ್ ಮಾಡೋದ್ರಿಂದ, ಹಲ್ಲನ್ನ ಎಕ್ಸಾಮಿನ್ ಮಾಡೋದ್ರಿಂದ, ಅಂದ್ರೆ ಅದ್ರ ಮೇಲಿರೋ ಕೊಳೆ ಅಥವಾ ಟಾರ್ಟರ್ ಅಂತ ಹೇಳ್ತೀವಿ, ಅದೆಲ್ಲ ಕೂತಿರೋದ್ರಿಂದ ಅದನ್ನ ನೋಡ್ಬೋದು ನಾವು, ಗೊತ್ತಾಗತ್ತೆ. ಮತ್ತೆ ಇದು ಪಾಕೆಟ್ ಡೆಪ್ತ್ ಅಂತ ಹೇಳ್ತೀವಿ. ಮತ್ತೆ ಈ ಟೀತು ಮತ್ತೆ ಗಮ್ಸ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಆ ಪಾಕೆಟ್ ಡೆಪ್ತ್ ಮೆಷರ್ ಮಾಡೋದ್ರಿಂದ ಗೊತ್ತಾಗತ್ತೆ. ಮತ್ತೆ ಕೂಡ ಇದು ಕೆಲವೊಂದು ಕೇಸ್ಗಳಲ್ಲಿ ನಾವು ಒಂದು ಎಕ್ಸ್ರೇ ಕೂಡ ತಗೋಬೇಕಾಗತ್ತೆ, ಯಾಕಂದ್ರೆ ಅದು ಹಲ್ಲಿನ ಸುತ್ತ ಇರೋ ಮೂಳೆ ಬೋನ್ ಲಾಸ್ ಅಂತ ಹೇಳ್ತೀವಿ, ಅದನ್ನ ನೋಡ್ಕೊಳ್ಳೋದಕ್ಕೆ ನಮ್ಗೆ ಎಕ್ಸ್ರೇ ಕೂಡ ಬೇಕಾಗತ್ತೆ.
ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಫಸ್ಟ್ ಮಾಡೋದು ಸ್ಕೇಲಿಂಗ್ ಅಂತ ರೂಟ್ ಪ್ಲಾನಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಹಲ್ಲನ್ನ ಕ್ಲೀನ್ ಮಾಡ್ಕೊಳ್ಳೋ ಅಂತದ್ದು. ಡೆಂಟಿಸ್ಟ್ಗಳ ಹತ್ರ ಅಲ್ಟ್ರಾಸೋನಿಕ್ ಸ್ಕೇಲರ್ ಅಂತ ಇರುತ್ತೆ, ಆ ಸ್ಕೇಲರ್ನ ಯೂಸ್ ಮಾಡ್ಕೊಂಡು ಹಲ್ಲನ್ನ ಕ್ಲೀನ್ ಮಾಡಿಸ್ಕೋಬಹುದು. ಮತ್ತೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ಆಂಟಿಬಯೋಟಿಕ್ ಮೌತ್ ವಾಶಸ್ ಇರುತ್ತೆ. ಸೊ ಆ ಮೌತ್ ವಾಶಸ್ ಯೂಸ್ ಮಾಡ್ಕೋಬಹುದು. ಕೆಲವೊಂದು ಜೆಲ್ಸ್ ಕೂಡ ಬರುತ್ತೆ, ಆ ಜೆಲ್ಸ್ ಯೂಸ್ ಮಾಡ್ಬೋದು. ಕೆಲವೊಂದು ಸಿವಿಯರ್ ಕೇಸ್ಗಳಲ್ಲಿ ಏನಾಗುತ್ತೆ, ಗ್ರಾಫ್ಟಿಂಗ್ ಅಂತ ಬರುತ್ತೆ, ಜಿಂಜೈವಲ್ ಗ್ರಾಫ್ಟಿಂಗ್ ಅಂತ ಇರುತ್ತೆ, ಫ್ಲಾಪ್ ಸರ್ಜರೀಸ್ ಅಂತ ಇರುತ್ತೆ, ಮತ್ತೆ ಲೇಸರ್ ಟ್ರೀಟ್ಮೆಂಟ್ಸ್ ಅಂತ ಇರುತ್ತೆ. ಇದನ್ನೆಲ್ಲ ಮಾಡ್ಬೋದು. ಟ್ರೀಟ್ಮೆಂಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಆಗೋದೇ ಹಲ್ಲಿನ ಲಾಸ್, ಟೂತ್ ಲಾಸ್ ಅಂತ ಹೇಳ್ತೀವಿ. ಹಲ್ಲು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಮತ್ತೆ ಬ್ರೆತ್, ಕೆಟ್ಟ ವಾಸನೆ, ಬಾಯಿಂದ ದುರ್ವಾಸನೆಗಳು ಜಾಸ್ತಿ ಬರುತ್ತೆ. ಈ ಜಾ ಬೋನ್ಗೆ ಎಫೆಕ್ಟ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ. ಮತ್ತೆ ಕೆಲವೊಂದು ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ಮತ್ತೆ ರಿಸ್ಕ್ ಆಫ್ ಹಾರ್ಟ್ ಡಿಸೀಸಸ್ ಜಾಸ್ತಿ ಇರುತ್ತೆ. ಆ ತರ ಮುಖ್ಯವಾಗಿ ಟೂತ್ ಲಾಸ್ ಆಗತ್ತೆ, ಹಲ್ಲು ಟೂತ್ ಲಾಸ್ ಆಗತ್ತೆ. ಆಮೇಲೆ ಡ್ಯಾಮೇಜ್ ಟು the ಜಾ ಬೋನ್ಗೆ ಡ್ಯಾಮೇಜ್ ಆಗುತ್ತೆ. ಮತ್ತೆ ಇನ್ಕ್ರೀಸ್ ರಿಸ್ಕ್ ಆಫ್ ಹಾರ್ಟ್ ಡಿಸೀಸಸ್ಗೆ ಇನ್ಕ್ರೀಸ್ಡ್ ರಿಸ್ಕ್ ಇರುತ್ತೆ. ಮತ್ತೆ ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ಕೂಡ ಇರುತ್ತೆ. ಈ oral hygiene ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ನೀಟಾಗಿ oral hygiene ಮೇಂಟೈನ್ ಮಾಡೋದ್ರಿಂದ ಅದು ಹಲ್ ಮೇಲೆ ಕುಳಿತುಕೊಳ್ಳುವಂತಹ ಟಾರ್ಟರ್ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಸೊ ಬೈ the time ಅದು ಬ್ಯಾಕ್ಟೀರಿಯಾಸ್ ಬಿಲ್ಡಪ್ ಆಗೋದನ್ನ ನಾವು ತಡಿಬಹುದು. ಇನ್ ಟರ್ನ್ ನಾವು ಗಮ್ ಡಿಸೀಸ್ನ ತಡಿಬಹುದು, ಪ್ರೋಗ್ರೆಸ್ ಆಗೋದನ್ನ ತಡಿಬಹುದು. oral hygiene ತುಂಬಾನೇ ಮುಖ್ಯವಾದ ಪಾತ್ರ. ಯಾಕೆಂತ ಹೇಳಿದ್ರೆ ಅದು oral hygiene ನೀಟಾಗಿ ಮೇಂಟೈನ್ ಮಾಡಿದ್ರೆ ಹಲ್ ಮೇಲೆ ಕೂತಿರುವಂತಹ ಕ್ಯಾಲ್ಕುಲಸ್ ಟಾರ್ಟರ್ ಅದನ್ನ ಬಿಲ್ಡಪ್ ಆಗೋದನ್ನ ಪ್ರಿವೆಂಟ್ ಮಾಡ್ಬೋದು. ಬಟ್ ಅದು ಕೂಡ gum infection ತಡಿಬಹುದು. ಅದರಿಂದ ನಾವು ಒಳ್ಳೆ ಹೈಜಿನ್ ಕಾಪಾಡಬೇಕು ಅಂದ್ರೆ ಬ್ರಷಿಂಗ್ ಟ್ವೈಸ್ ಡೈಲಿ ಅಂತ ಹೇಳ್ತೀವಿ. ಯೂಶಲಿ ಮಾರ್ನಿಂಗ್ ಒಂದ್ಸರಿ, ನೈಟ್ ಒಂದ್ಸರಿ, it's a must and should. ಎರಡು ಸರಿ ಬ್ರಷ್ ಮಾಡೋದು ತುಂಬಾನೇ ಒಳ್ಳೇದು. ಊಟ ಆದ್ಮೇಲೆ, ಮಲಗೋದಕ್ಕಿಂತ ಮುಂಚೆ ಊಟ ಆದ್ಮೇಲೆ ಒಂದ್ಸರಿ ಬ್ರಷ್ ಮಾಡೋದು ಕ್ಲೀನ್ ಆಗಿ ತುಂಬಾ ಮುಖ್ಯ. ಅದೇ ರೀತಿ ನಾಲ್ಗೆ ಕೂಡ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ನೀವು ಫ್ಲಾಸಿಂಗ್ ಅಂತ ಹೇಳ್ತೀವಿ. ಫ್ಲಾಸಿಂಗ್ ಅಂತ ಎರಡು ಹಲ್ ಮಧ್ಯದಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಅಗತ್ಯ. ಯಾಕಂದ್ರೆ ಆಹಾರ ಪದಾರ್ಥ ಅಲ್ಲಿ ಸಿಕ್ಕಾಕೊಂಡಿರೋದು ಬ್ರಷ್ ಮೂಲಕ ಹೋಗಲ್ಲ, ಫ್ಲಾಸಿಂಗ್ ಇಂದ ಆದ್ರೆ ಕ್ಲೀನ್ ಆಗಿ ಆಚೆ ಬರುತ್ತೆ. ಸೊ ಮತ್ತೆ ಅದಾದ್ಮೇಲೆ ನೀವು ಒಳ್ಳೆ ಮೌತ್ ವಾಶಸ್ನ ಯೂಸ್ ಮಾಡ್ಬೋದು, ಆಂಟಿ ಬ್ಯಾಕ್ಟೀರಿಯಲ್ ಮೌತ್ ವಾಶಸ್ನ ಯೂಸ್ ಮಾಡ್ಬೋದು. ಇನ್ ಕೇಸ್ ಇಲ್ಲ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ಒಂದು ವಾರ್ಮ್ ಸಾಲ್ಟ್ ವಾಟರ್ ಅಲ್ಲಿ ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಗಾರ್ಗಲ್ ಮಾಡೋದು, ಇದೆಲ್ಲ ಮೇಂಟೈನ್ ಮಾಡ್ಕೋಬಹುದು ಯೂಸ್ ಮಾಡ್ಕೊಂಡು.